ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಕರ್ನಲ್ ಸೋಫಿಯಾ ಕುರೇಶಿ ಅವರ ಸಾಧನೆಗೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಹರ್ಷ ವ್ಯಕ್ತಪಡಿಸಿದ್ದು, ಕರ್ನಲ್ ಸೋಫಿಯಾ ಅವರ ಮಾವ ಗೌಸ್ ಬಾಗೇವಾಡಿ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿದರು. ಆಪರೇಷನ್ ಸಿಂಧೂರಿನಲ್ಲಿ ಮಹತ್ವದ ಪಾತ್ರ ವಹಿಸಿರುವ ಬೆಳಗಾವಿ ಜಿಲ್ಲೆಯ ಹೆಮ್ಮೆಯ ಸೊಸೆ ಕರ್ನಲ್ ಸೋಫಿಯಾ ಅವರ ಮಾವ ಕೊನ್ನೂರಿನಲ್ಲಿ ಹೇಳಿದ್ದನ್ನು ಕೇಳಿದರೆ ನಮಗೆ ಸ್ಫೂರ್ತಿ ಮತ್ತು ಪ್ರೇರಣೆ. Ramgowda Patil, Prajarajya Kannada News, Konnur.
ಮನಸ್ಸು ಖುಷಿ ಆಯ್ತು. ನಮ್ಮ ಸೊಸೆ ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲಿಟರಿಯಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ. ನಮ್ಮ ಊರದ ನಮ್ಮ ಕರ್ನಾಟಕದ ಗೌರವ ಬಂತು. ನಾವು ನಮ್ಮ ಮಕ್ಕಳಿಗೆ ಆದರೂ ಬಡ್ಡಿಯಿಂದ ಅದೇ ಹೇಳ್ಕೊತ ಬಂದೆವು, ದೇಶದ ಸಲುವಾಗಿ ಸ್ವಂತವಾಗಿ ದುಡೀರಿ ಮತ್ತು ಒಂದು ಹೆಸರು ಗಳಿಸ್ರಿ ಅಂತ ಹೇಳಿದ್ದು. ಆ ಥರ ನನ್ನ ಮಕ್ಕಳು ಹೆಸರು ಗಳಿಸ್ಯಾರ್ರಿ. ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಒಂದು ಹೆಮ್ಮೆ ಆಗ್ತದೆ.
ಸರ್, ಇವರಿಬ್ಬರು ಯಾವಾಗ ಪರಿಚಯ ಆದ್ರು ಸರ್? ಇಬ್ರು ಏನು ಪರಿಚಯ?
ಇವರು ಒಂದೇ ಜಾಗದಾಗ ಸರ್ವಿಸ್ ಮಾಡ್ತಿದ್ದಾರೆ. 2015ರಾಗ ಇವರು ಮದುವೆ ಮಾಡಿದ್ರು.
ಹ್ಞೂ ಹಾಂ.
ಗುಜರಾತ್ ಬಡೋದರ ಅದಾರ ಪ್ರಾಪರ್ ಅವ್ರ ಅಲ್ಲೇ ಸರ್ವಿಸ್ ಮಾಡ್ತಾ ಅವ್ರಿಗೆ ಪಸಂದ್ ಬಂದರು, ಅವ್ರಿಗೆ ಪಸಂದ್ ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು 10-20 ಮಂದಿನ ಕರ್ಕೊಂಡು ಹೋಗಿ ಅವ್ರ ಮದ್ವೆ ಅಲ್ಲೇ ಗುಜರಾತ್ನಾಗ ಬಡೋದರಾಗ ಮಾಡಿ ಈಗ ಇವರಿಬ್ಬರು ಕರ್ನಲ್ ಆಗಿ ಸರ್ವಿಸ್ ಮಾಡ್ತಿದ್ದಾರೆ.
ಹ್ಞೂ. ನಿನ್ನೆ ಸೊಸಿ ಏನು ಪ್ರಮುಖವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಇಡೀ ದೇಶಕ್ಕೆ ಇಡೀ ರಾಜ್ಯ ಪ್ರಪಂಚಕ್ಕೆ ಹೇಳಿದ್ರು ಅವರು ಆ
ಸೊಸೆ ಮಗ ಯಾವಾಗ ಬಂದಿರ ಲಾಸ್ಟ್?
ಸೊಸಿ ಅದ್ರ ಬಗ್ಗೆ ಸೊಸಿ ಕೂಡ ಮಾತಾಡಿಲ್ರಿ, ಮಗಾನ ಮಾತಾಡಿದ, ಮಗಾನ ಹೇಳಿದ.
ಆಪರೇಷನ್ ಸಿಂಧೂರ್ ಬಗ್ಗೆ. ಹ್ಞೂ
ಸೊಸಿ ಎಲ್ಲೂ ದಿಲ್ಯಾಗ ಎಲ್ಲೂ ಅದಾಳ್ರಿ, ಅವ್ರ ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಿಲ್ಲ.
ಹ್ಞೂ ಹ್ಞೂ.
ಮಗನ ಆಟ ಮಾತಾಡಿ ಹೇಳಿದ. ನಮಗೊಂಥರ ಬೆಳ್ತಂದಾಗ ನಿದ್ದೆ ಹತ್ಲಿಲ್ರಿ, ಒಂದು ದೊಡ್ಡ ಹಬ್ಬ ಆದಂಗೆ ಆತ್ರಿ. ಆಮೇಲೆ ನನ್ನ ದೋಸ್ತರ ಬಳಗ ಅದೆಲ್ಲರೂ ಬಂದು ಬೆಳಗಿಂದ ಬಂದು ನನಗೆಲ್ಲ ಗೌರವತನ ಮಾಡಾಕತ್ರು. ಹಿಂಗಾಗಿ ನಮ್ಮ ಮನಸ್ಸು ಖುಷಿ ಆತು ಸರ್,
ಆ ಪಹಲ್ಗಾಮ್ ಘಟನೆ ಆಗಿದೆ ಸರ್, ಅದಕ್ಕೆ ಪ್ರತಿಕಾರ ಭಾರತ ಸೇನೆ ತೆಗೆದುಕೊಂಡಿದೆ. ಆ ಘಟನೆ ಆಪರೇಷನ್ ಸಿಂಧೂರವನ್ನ ನಿಮ್ಮ ಸೊಸಿ ಹೇಳ್ತಾಳೆ ಇಡೀ ಪ್ರಪಂಚಕ್ಕಂದ್ರೆ ಎಷ್ಟು ಹೆಮ್ಮೆ ಅನಿಸುತ್ತೆ ಅಂತ.
ಭಾಳ ಹೆಮ್ಮೆ ಅನ್ನಿಸ್ತು. ಯಾಕಂದ್ರೆ ಅವ್ರು ಹೇಡಿತನ ಮಾಡಿ ಹಿಂದಿಂದ ಇದು ಮಾಡ್ತಾರು, ಆದ್ರೆ ನಮ್ಮ ಜವಾನ್ಗಳೆಲ್ಲ ಮುಂದಿಂದ ಎದಿ ನಿಂತು ಅವರೆಲ್ಲ ಮಾಡಿದ್ದಕ್ಕೆ ನಮಗೆ ಭಾಳ ಸಂತೋಷ ಅನ್ನಿಸ್ತದೆ ಸರ್.
ಸೊಸಿ ಜೊತೆ ಇವತ್ತಿನ ಮಾತುಕತೆ ಆಗಿದೆ ಸರ್.
ಇನ್ನೂ ಆಗಿಲ್ರಿ ಸರ್, ಇನ್ನೂ ಆಗಿಲ್ಲ.
ಸೊಸಿ ಅದು ಬರ್ತಾರೆ, ಊರಿಗೆ ಬಂದಿದ್ರೆ?
ಹೌದ್ರಿ ಸರ್, ಬರ್ತಾರ್ರಿ ಸರ್,
ಹ್ಞೂ.
ಈ ರಂಜಾನ್ ಬರಾತಿರಲ್ಲ, ಏನ್ ರಜೆ
ಬರ್ತಾರು. ಹಾಂ, ರಂಜಾನ್ ಬರಕ್ ಆಗಿಲ್ರಿ, ಇನ್ನು ಬಕ್ರೀದ್ ಬರ್ತಾರ್ರಿ ಸರ್.
ಬಂದಾಗ ಹೆಂಗಿತ್ತು ಸರ್ ಒಡನಾಟ, ಹೆಂಗೆ ಸರ್ ಇಲ್ಲಿ ಬಂದಾಗ ಏನು ಮಾಡ್ತೀರಿ?
ಏ ಭಾಳ ಅವ್ರು ಫ್ರೀ ಇರ್ತಾರ್ರಿ ಸರ್.
ಇಲ್ಲಿ ನಮ್ಮ ಮುಸ್ಲಿಮ್ ಸ್ವಲ್ಪ ಇದಿರ್ತೈತಿ, ಅವರೆಲ್ಲ ಎಜುಕೇಶನ್ದವ್ರ ಪ್ಯಾಂಟ ಟೀ ಶರ್ಟ ಅವರೆಲ್ಲ ಫ್ರೀ ಆಗಿರ್ತಾರ್ರಿ. ಮತ್ತು ಏನು ಮಾಡ್ಬೇಕಾರೆ ಇಲ್ಲಿದ ಅವ್ರ ಊಟ ಭಾಳ ಹಿಡಿಸ್ತೈತ್ರಿ. ಯಾಕಂದ್ರೆ ಇಲ್ಲೆಲ್ಲ ಜವಾರಿ ರೊಟ್ಟಿ ಮತ್ತು ಜವಾರಿ ಕೋಳಿ ಅವ್ರಿಗೆ ಭಾಳ ಒಂಥರ ಮನಸ್ಗೆ ಕಬ್ಬ ಸ್ವಂತ ಹೋಗಿ ಕಬ್ಬನಾಗ ಕಬ್ಬ ತೊಗೊಂಡ್ ಬರ್ತಾರೆ ಇದ್ರಿಗೆ ಹೋಗಿ.
ರೊಟ್ಟಿ, ಹ್ಮ್ ಹ್ಮ್
ಅವ್ರಿಗೆ ಭಾಳ ಒಂದು ನಮ್ಮ ಭಾಳ ಅನುಕೂಲ ಅಂತ.
ನೀವು ಹೋಗಿದ್ರಿ ಸರ್ ಅಲ್ಲಿ ಹೋಗಿದ್ರಿ?
ಹಾಂ, ಹೋಗಿದ್ದೀನಿ.
ಅವಾಗ ಏನ್ ನಿಮಗೇನ್ ಹೇಳ್ತಿದ್ರು?
ಅಲ್ಲಿ ನಿಮ್ಮೂರು ಚಲೋ ಐತಿ, ನಮ್ದು ಇಲ್ಲೆಲ್ಲ ಗೋಧಿದ ಮತ್ತೆಲ್ಲ ಅಲ್ಲಿ ಎಲ್ಲ ಫ್ರೂಟ್ ಗಿರೂಟ್ ಎಲ್ಲ ಈ ಥರದಿರಲ್ಲ, ನಮ್ದು ನ್ಯಾಚುರಲ್ ಇರ್ತೈತೆ ರೀ.
ಹ್ಮ್ ಹೌದು ಹೌದು.
ಹಿಂಗಾಗಿ ಅವ್ರು ಅಲ್ಲಿಯೂ ಇದ್ದೀವಿ ನಾವು 4 ತಿಂಗಳು ಅಲ್ಲೇ ಇದ್ವಿ.
ನಿಮಗೂ ಆರೋಗ್ಯ ಸಂಬಂಧ ಇಲ್ಲ ಏನೋ ಸಲಹೆ ಅದು ಕೊಟ್ಟಿದ್ರು?
ಹೌದ್ರಿ ಸರ್, ನನಗೆ ಸ್ವಲ್ಪ ಸ್ಟಮಕ್, ನಾನು ಶುಗರ್ ಮತ್ತು BP ಐತ್ರಿ, ಸ್ವಲ್ಪ ರನ್ನಿಂಗ್ ಮಾಡ್ತಾ ಬರ್ರಿ, ಹೊಡ್ಕೋತ ಹೋಗ್ತಾ ಬರ್ರಿ ಹಂಗಾಗಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಏಜ್ ಆಗಿತ್ತು ರೀ, 74 ಏಜ, ಏನು ಓಡೋಕ್ಕಾಗ್ತೈತೆ ರೀ.
ಹ್ಮ್ ಹ್ಮ್
ಇನ್ನು ಊಟದಾಗ ಅటు ಕಡಿಮೆ ಮಾಡ್ಕೊತ ನಡ್ದಾರೆ.
ನೋಡ್ತೀರಿ.
ಹೌದು ಸರ್.
ಈಗ ಏನ್ ಹೇಳ್ತೀರಿ ದೇಶಕ್ಕೆ, ಏನ್ ಹೇಳ್ತೀರಿ? ಇಡೀ ಒಂದ್ ಧರ್ಮ ನೋಡಿ ಗುಂಡು ಹೊಡೆದಿದ್ರು ಆ ಭಯೋತ್ಪಾದಕರು.
ಅವರಂತ ಮೂರ್ಖರು ಯಾರೂ ಈ ಜಗತ್ತಿನಾಗಿಲ್ಲ. ಧರ್ಮ ನೋಡಿಲ್ಲ. ನಾನು 99 ಎಲ್ಲ ಗೈರ್ ಧರ್ಮದಾಗ ಇರ್ತಾನೆ. ನನ್ನ ಜೀವನ ಇರ್ಲಿ ಆತ್ರಿ.
ಹ್ಮ್
ಜೈನರ, ವಾಲ್ಮೀಕಿ, ಲಿಂಗಾಯತರ ಎಲ್ಲದ್ರಾಗ ನಾವು ಇರ್ತೇವ್ರಿ. ನಮ್ಮ ಮಕ್ಕಳಿಗೂ ಅದೇ ಟ್ಯೂಷನ್ ಕೊಟ್ಕೋತಿದ್ದು. NCCದಾಗ ಕಾಲೇಜ್ದಾಗ ಫಸ್ಟ್ ಪ್ರಥಮ ಬಂದವ್ ನನ್ನ ಮಗನೇ ರೀ.
ಹ್ಮ್
A grade NCC ಮಾಡಿದ್ದ. ಅವಾಗಿಂದ ಅವ್ನು ಗುರಿ ಇಟ್ಟಿದ್ರಿ, ನಾ ಫೌಜದಾಗ ಹೋಗ್ಬೇಕಂತ.
ಹ್ಮ್ ಹ್ಮ್
ಲಾಸ್ಟ್ ಬೆಳಗಾವ್ದಾಗ ಕಮಾಂಡೋ ಟ್ರೈನಿಂಗ್ದಾಗೂ ಇವ ಫಸ್ಟ್ ರೀ.
ಹ್ಮ್
ಎಷ್ಟೋ ಮಂದಿ ಪಂಜಾಬ ಹರಿಯಾಣ ಬರೆದು ಕೊಟ್ಟು ಹೋಗ್ಬಿಟ್ರು, ಆದ್ರೆ ನನ್ನ ಮಗ ಅದ್ರಾಗ ಪಾಸ್ ಆಗಿ ಹಾಂ ಪಾಸ್ ಆದ.
ಹ್ಮ್ ಕಮಾಂಡೋ ಟ್ರೈನಿಂಗ್ ಪಾಸ್ ಆದ.
ಆಗ ನಾವು ಟಾಪ ಟಾಪ್ ಟಾಪ ಟಾಪ್ ಹೋಗಿ ಕರ್ನಲ್ ರೀ ಸರ್.
ಹ್ಮ್
ಅವ್ನು ಇದ್ದು ಕರ್ನಲ್ಲ, ಅವು ಕರ್ನಲ್ಲ.
ಇಬ್ಬರು ಲೆಫ್ಟಿನೆಂಟ್ ಕರ್ನಲ್ ಅದಾರ.
ಹಾಂ ರೀ, ಇಬ್ರು ಕರ್ನಲ್.
ಎಜುಕೇಶನ್ ಇಲ್ಲೇ ಆಗೈತ್ರಿ ಅವ್ರದ್ದು.
ಹೌದು ರೀ ಸರ್. ಕಾಡಸಿದ್ದೇಶ್ವರ ಇಲ್ಲೇ ನಮ್ಮ ಮರಡಿ ಮಠದಾಗ ಕನ್ನಡ ಮೀಡಿಯಮ್ ರೀ. ಅದು ಮುಗಿಸ್ಕೊಂಡು GSS college, ಅದಾದ ಬಳಿಕ ವಿಶ್ವೇಶ್ವರ ಕಾಲೇಜ್ ಬೆಂಗಳೂರು ರೀ, ಅಲ್ಲಿ ಮಾಡಿದ. ಹಿಂಗಾಗಿ ಮತ್ತೇನು ನಮ್ಮದು ಹೊಲ ಇಲ್ಲ, ಭೂಮಿ ಇಲ್ಲ, ಏನಿಲ್ಲ, ಕೈ ಮೇಲೆ ಹೊಟ್ಟಿರಿ, ಕೈ ಮೇಲೆ ಮಕ್ಕಳು ಕಲ್ಸ್ಕೊತ ಹೋಗಿನಿ. ಅದೇ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಆತ್ರ ನನಗೆ.